ಅಲ್ಲ, ಈಗ ಏನಾದರೂ ಪವಾಡ ಆಗಿದೆಯಾ ಆ ಥರ? ಅಂದರೆ ಒಬ್ಬೊಬ್ಬರ ಲೈಫಲ್ಲಿ ಒಂದೊಂಥರ ಪವಾಡ ಆಗುತ್ತೆ. ಸೊ ನಮ್ಗೆ ಗೊತ್ತಾಗಲ್ಲ, ನಮ್ಗದು ಅರಿವಿಗೆ ಬಂದಾಗ ಓಕೆ ನಮ್ಗೆ ಹಿಂಗೆ ಅಂತ ಅನಿಸುತ್ತೆ. ಆ ಥರ ಪವಾಡ ಆಗಿದೆಯಾ ಲೈಫ್?
ಹಾಂ, ಆಗಿದೆ. ನಾನು ನಮ್ಮ ಅಣ್ಣ ಫಸ್ಟು ಒಂದು ಸ್ಟಾರ್ಟಿಂಗ್ ಡೇಸ್ ಅದು, ನನ್ನ ಅಣ್ಣ ಜೊತೆಲೇ ಇರ್ತಿದ್ದ. ಒಂದೇ ರೂಮಲ್ಲಿ ನಾವು ಮಲಗಿದ್ವಿ. ಮಲಗಿದ್ದಾಗ ಆ ರೂಮಲ್ಲಿ, ಹೋಟೆಲ್ ರೂಮ್, ಆ ರೂಮಲ್ಲಿ ಕರೆಂಟ್ ಹೋಯ್ತು. ಕರೆಂಟ್ ಹೋಯ್ತಲ್ಲ ಅಂದ್ಬಿಟ್ಟು ನಾನು ಹಿಂಗೆ ಎದ್ಬಿಟ್ಟು ಸ್ವಿಚ್ ಆನ್ ಮಾಡಿ ಈ ಥರ ತಿರುಗ್ತೀನಿ, ಇಷ್ಟು ಉದ್ದಕ್ಕೇನೋ ನಿಂತಿದೆ ಬೆಳ್ಳಗೆ, ಆಯಿತಾ. ನನಗೆ ಹೆದರಿಕೆ ಆಗಿ ನಮ್ಮ ಅಣ್ಣನ ಎಬ್ಬರಿಸ್ತಾ ಇದ್ದೀನಿ, ಅವನು ಎದ್ದೇಳ್ತಾ ಇಲ್ಲ, ಫುಲ್ ಮುಸ್ಕಾಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ. ನನಗೆ ಭಯ ಆಯಿತು, ಇನ್ನು ಮಾತಾಡಬಾರ್ದು ಅಂದ್ಬಿಟ್ಟು ಮೆಲ್ಲಗೆ ನಮ್ಮ ಅಣ್ಣನ ಪಕ್ಕ ಬಂದು ಹಂಗೆ ನಾನು ಮುಸ್ಕಾಕೊಂಡು ಮಲ್ಕೊಂಡ್ಬಿಟ್ಟೆ. ಅಂದರೆ ನಾವಿಬ್ಬರೇ ಇದ್ದಿದ್ದು ಜೊತೆಯಲ್ಲಿ ರೂಮಲ್ಲಿ. ಅದಾದಮೇಲೆ ಬೆಳಿಗ್ಗೆ ಎದ್ದು ನಾನು ಅದು ಅಲ್ಲಿ ನಿದ್ದೆ ಮಾಡಿದೆ. ಬೆಳಿಗ್ಗೆ ಎದ್ದಾಗ ನಾನು ನಮ್ಮ ಅಣ್ಣನ ಹತ್ರ ಕೇಳ್ತಾ ಇದ್ದೀನಿ, ಏ ಈ ಥರ ಆಯಿತು ಕಣೋ, ನನಗೆ ತುಂಬ ಭಯ ಆಯಿತು, ನಿನಗೂ ಆಯಿತಾ, ನನಗೂ ಸೇಮ್ ಫೀಲಿಂಗ್ ಆಯಿತು, ನಾನು ನೋಡಿದೆ, ಅದಕ್ಕೆ ನಾನು ಮುಸ್ಕು ಹಾಕೊಂಡು ಮಲ್ಕೊಂಡೆ, ಯಾವ ಸ್ವಿಚ್ ಆನ್ ಮಾಡಿದ್ರು ಕೂಡ ಲೈಟ್ ಆನ್ ಆಗ್ತಾಯಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಯಾರೋ ಒಬ್ರು ಹೇಳಿದ್ರು, ಈ ರೂಮಲ್ಲಿ ಏನೋ ಮುಂಚೆ ಪ್ರಾಬ್ಲಮ್ ಆಗಿದೆ, ನಾವು ಕೇಳಿದ್ವಿ ಅದು ಹೇಗೆ ರಾತ್ರಿ ಈ ಥರ ಆಯಿತು, ಈ ಥರ ಏನೋ ನೋಡಿದ್ವಿ ನಾವು ಅಂದಾಗ ಅವ್ರು ಹೇಳಿದ್ರು, ಇಲ್ಲಿ ಇರಬೇಡಿ, ಬೇರೆ ರೂಮ್ ಶಿಫ್ಟ್ ಮಾಡಿ, ಇಲ್ಲೇನೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಈ ಥರನೇ ಕೆಲವೊಂದು ಘಟನೆಗಳು ನಡೆದಿದೆ.